ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಎಲ್ಲಿಯವರೆಗೆ ಹೋರಾಟ, ಎಲ್ಲಿಯವರೆಗೆ ಹೋರಾಟ? ಬಡವರ ಜೀವನದಲ್ಲಿ ಆಟ ಆಡುತ್ತಿರುವ ಭ್ರಷ್ಟ ವೈದ್ಯರಿಗೆ, ಬಡವರ ಜೀವನದಲ್ಲಿ ಆಟ ಆಡುತ್ತಿರುವ ಭ್ರಷ್ಟ ಅಧಿಕಾರಿಗಳಿಗೆ, ಬಡವರ ಸಾಯು ಬದುಕಿನ ಹೋರಾಟದಲ್ಲಿ ಆಟ ಆಡುತ್ತಿರುವ ಭ್ರಷ್ಟ ವೈದ್ಯರುಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಈ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ ನಾರಾಯಣ ಗೌಡರಿಗೆ, ಶಿವಮೊಗ್ಗ ಜಿಲ್ಲಾ ರಕ್ಷಣಾ ವೇದಿಕೆಗೆ.
ಸ್ನೇಹಿತರೆ, ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆಯ ಮೆಗ್ಗನ್ ಆಸ್ಪತ್ರೆಯ ಅವ್ಯವಸ್ಥೆ ವಿರುದ್ಧ ಅಹೋರಾತ್ರಿ ಧರಣಿಯನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಧರಣಿಯಲ್ಲಿ ಸೊರಬ ಅಧ್ಯಕ್ಷರಾದ ಕುಸುಮಾ ಅವರು ಹಾಗೂ ಸಾಗರ ತಾಲೂಕಿನ ಜ ಸಾಮಾಜಿಕ ಜಾಲತಾಣದ ಅಧ್ಯಕ್ಷರಾದ ಶ್ಯಾಮಲಾ ಮೇಡಮ್ ಅವರು ಹಾಗೂ ಸಾಗರ ತಾಲೂಕು ಅಧ್ಯಕ್ಷರಾದ ಸುಗುಣ ಮೇಡಮ್ ಅವರು ಈ ಒಂದು ಧರಣಿಯಲ್ಲಿ ಪಾಲ್ಗೊಂಡಿದ್ದಾರೆ. ಹಾಗೆ ಈಗ ಅಗ್ನಿ ಸಾಗರಕ್ಕೆ ಅವರು ಈ ಧರಣಿಯ ಉದ್ದೇಶ ಮತ್ತು ಅದರ ಬಗ್ಗೆ ಒಂದೆರಡನ್ನು ಮಾತಾಡಬೇಕಂತೇಳಿ ಕೇಳ್ಕೊಂಡು.
ನಾವು ಸೊರಬ ತಾಲೂಕು ಮಹಿಳಾ ಅಧ್ಯಕ್ಷರು ಮಾತಾಡ್ತಿರೋದು. ನಮಗೆ ಇಲ್ಲಿ ಗೌರ್ಮೆಂಟ್ ಆಸ್ಪತ್ರೆಗಳು ಅಂದರೆ ನಮಗೆ ಸೊರಬದಲ್ಲಿ ಇದೆ ಅಂದರೆ ನಮಗೆ ಪ್ರೈವೇಟ್ ಆಸ್ಪತ್ರೆ ಅಂದರೆ ಭಾಳ ಇದ್ದಾವೆ. ಅಂದರೆ ಮೆಗ್ಗಾನ್ ಆಸ್ಪತ್ರೆಗೆ ಅಂತ ಯಾಕೆ ಕಳಿಸ್ತೇವೆ ಅಂದರೆ ಗೌರ್ಮೆಂಟ್ ಆಸ್ಪತ್ರೆ ಎಲ್ಲ ಸೌಕರ್ಯಗಳು ಇದಾವೆ ಅಂತ ಕಳಿಸ್ತೇವೆ. ಅಲ್ಲಿ ಭಾಳ ಅನನುಕೂಲಗಳು ನಡೀತಾ ಇದ್ದಾವೆ. ಆ ಥರ ಆಗಬಾರ್ದು. ಒಂದು ಹೆರಿಗೆಗೆ ಅಂತ ಕಳಿಸಿರ್ತಾರೆ, ಪೇಷಂಟ್ಗಳಿಗೆ ಭಾಳ ನೆಗ್ಲೆಕ್ಟ್ ಮಾಡ್ತಿದ್ದಾರೆ. ಆ ಈ ಪೇಷಂಟು ಅಲ್ಲಿ ಎಲ್ಲ ಒಂದು ರೂಮ್ನ ಹಾಕ್ತಾರೆ, ವೇಟ್ ವೇಟ್ ಅಂತಾರೆ. ಅದು ಅಂದರೆ ಪ್ರಾಣ ಇದ್ರ ಅದ್ರ ಮಧ್ಯೆನೇ ಅದು ಹೊಡೆದಾಡ್ತಾ ಇರ್ತತೆ, ಒಂದು ಪ್ರಾಣ ಹೊಡೆದಾಡ್ತಾ ಇರ್ತತೆ ಅಂತ ಗೊತ್ತಾಗೋದೇ ಇಲ್ಲ ಅವರಿಗೆ. ಅದು ಆಗಿರೋದಂದ್ರೆ ಈ ರೀಸೆಂಟಾಗಿ ಒಂದು ಮೇ ತಿಂಗ್ಳಾಗ ಆಗಿರೋದು, ಒಂದು ನನ್ನ ಫ್ರೆಂಡ್ ಮಗಳೇ ಆಗಿರೋದು. ಅಂದರೆ ಹೆರಿಗೆಗೆ ಅಂತ ಕರ್ಕೊಬಂದಿದ್ದಾರೆ, ಕರ್ಕೊಬಂದ್ರೆ ಆಕೆ ನೆಗ್ಲೆಕ್ಟ್ ಮಾಡಿದ್ದಾರೆ. ತಾಯಿ ಮಗು ಇಬ್ಬರು ಸತ್ತೋಗಿದ್ದಾರೆ. ಹೆರಿಗೆ ಟೈಮ್ನಾಗೆ ಮಗು ಸತ್ತೋಯ್ತು ಅಂತ ಹೇಳಿದ್ರು. ಮತ್ತೊಂದು ಅರ್ಧ ಗಂಟೆ ನೋಡಿದ್ರೆ ಇಲ್ಲ, ತಾಯಿನೂ ಸತ್ತೋಯ್ತು ಅಂತ ಹೇಳಿದ್ರು. ಅದು ಕಾರಣ ಏನು? ಡಾಕ್ಟರ್ ನೆಗ್ಲೆಕ್ಟಿಂದನೇ ತಾನೇ ಆಗೋದು. ಆ ಥರ ಆಗಬಾರ್ದು ಅಂತ ನಾವು ಕೇಳ್ಕೊಂತಿದ್ವಿ. ಅದು ಆ ಥರ ಆದರೆ ನಮ್ಮ ಕರವೇ ಟೀಮ್ ಅವರು ಬಂದು ಧರಣಿ ಹೂಡೋಕ್ಕೆ ರೆಡಿ ಇರ್ತೇವೆ ಅಂತ ನಾ ಹೇಳ್ತೇನೆ.
ಹಾಗೆ ಶ್ಯಾಮಲಾ ಮೇಡಮ್ ಅವರು ಒಂದು ಮಾತಾಡ
ಯಾವಾಗಲೂ ಗೌರ್ಮೆಂಟ್ ಹಾಸ್ಪಿಟ್ಲ್ಗಳು ಬಡವರಿಗಾಗಿರೋದು. ಆ ಬಡವರಿಗೆ ಇವರು ನ್ಯಾಯ ಕೊಟ್ಟಿಲ್ಲ ಅಂತಾದರೆ ನಮಗೆ ಅಂಥ ಡಾಕ್ಟರ್ಸ್ ಬೇಡ. ತುಂಬ ಜನ ಬಡ ಮಕ್ಕಳು ಓದಿದಂಥ M B B S M D ಅಂತ ಮಕ್ಕಳಿದ್ದಾರೆ, ಅವ್ರನ್ನ ಬರಲಿ. ಇವರು ಪ್ರೈವೇಟಾಗಿ ಹಾಸ್ಪಿಟ್ಲ್ ಮಾಡ್ಕೊಂತಾರಂತಾದರೆ ಇವ್ರಿಗೆ ಇಲ್ಲಿ ಏನು ಅಗತ್ಯ ಇದೆ? ಇವ್ರಿಗೆ ಇದೇ ಥರ ಅನ್ಯಾಯ ಮಾಡ್ತಿದ್ರೆ ನಾವು ಇದನ್ನು
ಖಂಡಿತ
ಅತಿ ಕಠೋರವಾಗಿ ಖಂಡಿಸ್ತೀವಿ.
ಧನ್ಯವಾದ. ಹಾಗೆ ಇಲ್ಲಿ ಡೆಲಿವರಿ ಸಂದರ್ಭದಲ್ಲಿ ಇಲ್ಲಿನ ಡಾಕ್ಟ್ರು ಈ ಆಪ್ರೇಷನ್ ಸಿಜರನ್ ಸಿಜರನ್ ಮಾಡಿದ ಸಂದರ್ಭದಲ್ಲಿ ಅವರು ಜಾಸ್ತಿ ಬಡವರ ಹತ್ರ ಸುಲಿಗೆಯನ್ನು ಮಾಡುವಂಥ ಮಾತು ಕೇಳ ಬರ್ತದೆ.
ಹೌದು, ಹೆಣ್ಣು ಮಕ್ಳಿಗಾದ್ರೆ ಇಂತಿಷ್ಟು, ಗಂಡು ಮಕ್ಳಿಗಾದ್ರೆ ಇಂತಿಷ್ಟು ಅಂತ ಸುಲಿಗೆ ಮಾಡ್ತಾರಂತೆ. ಆ ಇದು ಇಂಥ ಒಂದು ಪ್ರಜ್ಞಾವಂತ ಒಂದು ಯುಗದಲ್ಲೂ ಇವ್ರು ಈ ಥರ ಮಾಡೋದು ನಾವು ಇದ್ರನ್ನ ಖಂಡಿಸ್ತೀವಿ. ಇದ್ರ ಬಗ್ಗೆ ನಮ್ದು ಉಗ್ರ ಹೋರಾಟ ಇದೆ.
ಈಗ ನಿಮ್ಮ ಬೇಡಿಕೆಗಳು ಏನೇನೀಗ?
ನಮ್ಮ ಬೇಡಿಕೆಗಳು ಅಂದರೆ ಟಾಯ್ಲೆಟು ಬಾತು ಎಲ್ಲ ಕ್ಲೀನ್ ಮಾಡಿಸ್ಬೇಕು ಚೆನ್ನಾಗಿ, ಬಡವರಿಗೆ ಒಳ್ಳೆ ಸರ್ವಿಸ್ ಕೊಡಬೇಕು. ಅವರು ಇಲ್ಲಿ ಸುಮ್ಮನೆ ಎಬ್ಸೆಂಟ್ ಇದ್ದು ಡಾಕ್ಟ್ರ್ ಇಲ್ಲ ಅನ್ನುವಂಥ ಒಂದು ಸುಳ್ಳನ್ನು ಹೇಳಬಾರ್ದು. ಅವರು ಅಲ್ಲಿ ಮತ್ತು ತಮ್ಮದೇ ಆದಂಥ ಒಂದು ಗೌರ್ಮೆಂಟ್ ಡಾಕ್ಟ್ರಾಗಿ ತಮ್ಮದೇ ಆದಂಥ ಪ್ರೈವೇಟ್ ಹಾಸ್ಪಿಟ್ಲ್ ತೆಗೆದು ಮಿಸ್ಯೂಸ್ ಮಾಡೋಂಗಿಲ್ಲ.
ಸಮಯಕ್ಕೆ ಸರಿಯಾಗಿ ಪೇಷಂಟ್ಗಳು ಇರಬೇಕು.
ಬರಬೇಕು ಅವರು ಡ್ಯೂಟಿ ಅವ್ರು ಇಲ್ಲಿ ಮಾಡಬೇಕು. ಅವ್ರು ಇಲ್ಲ ಅಂದ್ರೆ ಅವರು ಅವ್ರ ಹಾಸ್ಪಿಟ್ಲಲ್ಲಿ ಅವ್ರು ಮಾಡ್ಕೋಬೇಕು ಪ್ರೈವೇಟಲ್ಲಿ. ಇದನ್ನು ನಮ್ಮ ಗೌರ್ಮೆಂಟಿಂದ ಯಾವುದೇ ಒಂದು ಒಳ್ಳೆಯ ಒಂದು ಇದ್ರನ್ನ ಅವರು ಮಿಸ್ಯೂಸ್ ಮಾಡ್ಕೊಳ್ಳಂಗಿಲ್ಲ. ಇದಕ್ಕೆ ನಮ್ಗೆ ತುಂಬ ಒಂದು ದೊಡ್ಡ ಉಗ್ರ ಹೋರಾಟ ಇದೆ.
ಧನ್ಯವಾದಗಳು.
ಅಯ್ಯಯ್ಯೋ, ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ, ಭ್ರಷ್ಟ ಅಧಿಕಾರಿಗೆ ಹೇಳಿ ಧಿಕ್ಕಾರ.